ಓಂ ಗಂ ಗಣಪತಯೇ ನಮಃ. ವೇದಗಳಲ್ಲಿ ಗಣಪತಿ ಬಗ್ಗೆ ಇರತಕ್ಕಂಥ ಸಂಜ್ಞೆಗಳನ್ನು ಆಧರಿಸಿ ನಂತರ ಕಾಲದಲ್ಲಿ ಬಂದ ಪುರಾಣ ವಾಗ್ಮಯದಲ್ಲಿ ವಿಸ್ತಾರವಾದ ಗಣಪತಿ ಚರಿತ್ರೆಗೆ ವಿವಿಧ ಗಣಪತಿ ಧ್ಯಾನ ಮೂರ್ತಿಗಳಿವೆ, ರೂಪಕಲ್ಪನೆ ಮಾಡಲಾಯಿತು. ಪುರಾಣ ವಾಗ್ಮಯದಲ್ಲಿ ಇನ್ನು ಗಣಪತಿ ಪ್ರಸ್ತಾಪ ಇಷ್ಟೊತ್ತು ವೇದ ವಾಗ್ಮಯ ಮತ್ತು ವಿಜ್ಞಾನದಲ್ಲಿ ನಾವು ತಿಳ್ಕೊಂಡ್ವಿ, ಅತ್ಯಂತ ಸೂಕ್ಷ್ಮವಾದಂಥದ್ದು. ಮತ್ತು ಈ ರೂಪಗಳ ಕಲ್ಪನೆಯನ್ನು ಈಗ ಪುರಾಣಕ್ಕೆ ಹೋಗ್ತಾ ಇದ್ದೀವಿ. ಪುರಾಣಕರ್ತರು ತಮ್ಮ ಊಹಾಬಲದಿಂದ ಮಾಡಿರ್ತಕ್ಕಂಥ ಅಥವಾ ಇಂತಹ ರೂಪಗಳುಳ್ಳ ಚರಿತ್ರೆಗಳು ನಿಜವಾಗಿಯೂ ದೇವಲೋಕಗಳಲ್ಲಿ ನಡೆದವೋ ಎಂದು ಕೆಲವರಿಗೆ ಸಂದೇಹ ಕೂಡ ಬರ್ಬೋದು. ಆಗಾಗ ಪುರಾಣ ಕಥೆಗಳಲ್ಲಿ ಸಾಂಕೇತಿಕವಾದ ಕಲ್ಪನೆಗೂ ಗಾದೆಗಳು, ದೇವಲೋಕಗಳಲ್ಲಿ ನಡೀತಕ್ಕಂಥ ದಿವ್ಯ ಲೀಲೆಗಳು ಬೆರ್ತು ಹೋಗ್ತಾ ಇರ್ತದೆ. ಹೀಗಾಗಿ ಈ ಪ್ರಶ್ನೆಯನ್ನು ಉತ್ತರಿಸುವುದು ಅಷ್ಟು ಸುಲಭ ಅಲ್ಲ. ದೇವಲೋಕ ನಂಬಿಕೆ ಇದ್ದವರಷ್ಟೇ, ನಂಬಿಕೆ ಇಲ್ಲದಿದ್ದವರು ಅದೆಲ್ಲ ಮಾತಾಡಬೇಕು, ಅದೆಲ್ಲ ನಡೀತಾ ಅಂತ. ದೇವರ ಮೇಲೆ ಅಪಾರವಾದ ನಂಬಿಕೆ ಇದ್ದರೆ ಆ ಪ್ರಶ್ನೆಯೇ ಬರೋದಿಲ್ಲ. ನಿನ್ನ ಮೇಲೆ ನಿನಗೆ ನಂಬಿಕೆ ಇದ್ದರೆ ಬರೋದೇ ಇಲ್ಲ. ನಿನ್ನ ಆತ್ಮವನ್ನು ನೀನು ನಂಬಿದ್ದೀನಿ ಅಂತ ಅಂದ ಕೂಡಲೇ ನಿನಗೆ ಬರೋದೇ ಇಲ್ಲ. ಯೋಗಾಭ್ಯಾಸ ಮಾಡ್ತಾ ಇದ್ದೀನಿ ಅಂದರೆ ನೀನು ಪ್ರಾಣಾಯಾಮದ ಅಭ್ಯಾಸ ಮಾಡ್ತಾ ಇದ್ದೀನಿ, ಪ್ರಣವ ರೂಪದಲ್ಲಿ ಸೇರಿಕೊಂಡಿದ್ದೀನಿ ಅಂದರೆ ಈ ಪ್ರಶ್ನೆನೇ ಬರೋಲ್ಲ. ಇನ್ನು ಗುರು ಶಿಷ್ಯನಾಗಿದ್ದೀನಿ ಅಂದರೆ ಇನ್ನೂ ಪ್ರಶ್ನೆನೇ ಬರೋದಿಲ್ಲ. ಒಂದು ವೇಳೆ ಇವ್ಯಾವುದೂ ಆಗದೇ ಇದ್ದಾಗ ಆಗಾಗ ಅನಿಸುತ್ತೆ ನಮಗೆ, ಏನು ರಾಮಾಯಣ ನಡೀತಾ ಅಂತ ಇರ್ತೀವಿ, ಏನು ಮಹಾಭಾರತ ನಡೆದು ಬಿಡ್ತಾ, ಹಾಗೆ ನೋಡಿದ್ರೆ ನಾವು ನಮ್ಮ ತಂದೆ ತಾಯಿಗೆ ನಾನು ಹುಟ್ಟಿದ್ನೋ ಅಂತ ಕೇಳೋ ಪರಿಸ್ಥಿತಿ ಆಗಿದೆ ಇವತ್ತಿನ ದಿನ, ಇವತ್ತಿನ ಕಾಲದಲ್ಲಿ. ಅಷ್ಟೇ ತಾನೆ. ಏನು ನಮ್ಮ ತಾತ ಅನ್ನೋರು ಒಬ್ಬರು ಇದ್ರ, ಬರೀ ಸುಳ್ಳು ಸುಳ್ಳೆಲ್ಲ ಹೇಳ್ತಾರೆ, ತಾತ ಇದ್ದರು ಅಜ್ಜಿ ಇದ್ದರು ಅಂತ. ಯಾಕೆ ನೀನು ನೋಡಿಲ್ಲ, ಅದಕ್ಕೆ ಅವರಿಂದಲೇ ನೀನು ಬಂದಿರೋದು. ಆದರೆ ನಾವು ನಂಬಕ್ಕಾಗಲ್ಲ, ನನಗೆ ಪ್ರತ್ಯಕ್ಷವಾಗಿ ಕಾಣ್ತಾ ಇಲ್ಲ, ಅದರಿಂದ ಅವರಿಲ್ಲ. ಈಗ ಹೇಗೆ ಏನು ಕತೆ, ಅವರಿದ್ದರೂ ಹೊರಟೋದ್ರು ಅಂದರೂ ನಂಬಲ್ಲ. ಅಂಥ ಜನಕ್ಕೆ ನಾವೇನು ಮಾಡೋಕ್ಕಾಗಲ್ಲ, ಅವರಿಗೆ ನಾವು ಜವಾಬು ಕೊಡೋಕ್ಕಾಗಲ್ಲ. ಅವರ ಪ್ರಶ್ನೆಗಳು ಸಮಂಜಸವಲ್ಲ, ಅದು ಕೇಳುವಂಥದ್ದಲ್ಲ. ಅದು ದೇವಲೋಕ ಚಾರಿತ್ರಿಕ ಅಂಶಗಳ ಪ್ರತಿಬಿಂಬದಂತೆ ಮಾನವ ಲೋಕದಲ್ಲೂ ಚಾರಿತ್ರಿಕ ಅಂಶಗಳು ನಡೀತಾ ಇರ್ತವೆ ಎಂಬುದು ನಕ್ಷತ್ರಶಾಸ್ತ್ರ ಪರಿಶೀಲನೆಯಿಂದ ನಮಗೆ ತಿಳಿತಾ ಇದೆ. ಚಾರಿತ್ರಿಕ ಘಟ್ಟಗಳು ನಡೀತಾ ಇವೆ. ಅದು ನಡೆದ್ರಿಂದಲೇ ತಾನೇ ಸಾಕ್ಷಿಯಾಗಿ ನಾವು ಬದುಕಿರೋದು. ಆದ್ದರಿಂದಲೇ ಭಗವಾನ್ ವ್ಯಾಸರು ಪುರಾಣಗಳಲ್ಲಿ ದೇವಲೋಕ ಚರಿತ್ರೆಯನ್ನು, ಮಾನವಲೋಕ ಚರಿತ್ರೆಗಳನ್ನು ಜೊತೆ ಜೊತೆಯಾಗೇ ವರ್ಣಿಸಿದ್ದಾರೆ. ಮಾನವಲೋಕ ಚರಿತ್ರೆ ವರ್ಣನೆ ಮಾಡುವಾಗ ಹೇಗೆ ಇದೆ ಅಂತೀವೋ ದೇವಲೋಕ ಚರಿತ್ರೆನೂ ಹಾಗೆ ಒಪ್ಕೋಬೇಕಾಗುತ್ತೆ. ಪ್ರಸ್ತುತ ಗಣಪತಿ ಚರಿತ್ರೆಯು ಮನುಷ್ಯ ಲೋಕದಲ್ಲಿ ಪ್ರಾರಂಭವಾಗಿ ಕೂಡಲೇ ದೇವಲೋಕಕ್ಕೆ ಹಾರ್ತಾ ಇದೆ. ಅಲ್ಲಿಂದ ಮನುಷ್ಯ ಲೋಕದಲ್ಲಿ ತನ್ನಿಂದ ಉಂಟಾದ ಪರಿಣಾಮಗಳ ದೃಷ್ಟಿಯಿಂದ ಒಂದು ಹೊಸ ತಿರುವನ್ನು ತೆಗೆದುಕೊಂಡಿದೆ. ಮಾನವ ಲೋಕದ ಮೇಲೆ ಸಾಕ್ಷಾತ್ತಾಗಿ ಪ್ರಭಾವ ಬೀರುವ ದೇವಲೋಕದ ಕಥೆಗಳ ಮೇಲೂ ಹೆಚ್ಚು ಆಸಕ್ತಿ ಉಂಟಾಗುವುದು ಸಹಜ. ಅಂತಹ ಸಹಜ ಕುತೂಹಲದಿಂದಲೇ ಗಣಪತಿಯ ಚರಿತ್ರೆಯಲ್ಲಿನ ವಿವಿಧ ಅಂಶಗಳನ್ನು ಬೇರೆ ಬೇರೆ ಪುರಾಣಗಳು ಸ್ವಲ್ಪ ಸ್ವಲ್ಪ ಬದಲಾವಣೆ ಮಾಡಿ ವಿವರಿಸಿವೆ. ಅದಕ್ಕೇನು ತೊಂದರೆ ಇಲ್ಲ. ಆ ವ್ಯತ್ಯಾಸಗಳನ್ನು ಪಕ್ಕಕ್ಕಿಟ್ಟು ನಾವು ಕಥಾಸೂತ್ರವನ್ನು ಮಾತ್ರ ತೆಗೆದುಕೊಳ್ಳಬೇಕು ನಾವು. ಇನ್ನು ಕೃತಯುಗದಲ್ಲಿ ಒಬ್ಬ ಮಹಾನ್ ಶಿವಭಕ್ತ ಇದ್ದ. ಅವನ ಹೆಸರು ಗಜಾಸುರ. ಅವನ ತಲೆ ಆನೆ ತಲೆ ಹಾಗಿದ್ದುದರಿಂದ ಅವನಿಗೆ ಆ ಹೆಸರು ಬಂತು. ಆದರೆ ಅವನು ಶಿವಭಕ್ತನೇನೋ ಸರಿ, ಆದರೆ ತನ್ನಲ್ಲಿದ್ದ ತಮೋ ಗುಣವನ್ನು ಜಯಿಸಲಾಗದೆ ಹೋಗಿದ್ದರಿಂದ ಅವನ ಅಸುರತ್ವವನ್ನು ಹಾಗೆ ಉಳ್ಕೊಂಡ್ಬಿಟ್ಟಿದ್ದು, ರಾಕ್ಷಸತ್ವ. ಅವನು ಶಿವನನ್ನು ಕುರಿತು ಘೋರವಾದ ಒಂದು ತಪಸ್ಸು ಮಾಡ್ತಾನೆ. ಭೂಲೋಕದಲ್ಲಿ ನಡೀತಾ ಇರತಕ್ಕಂಥ ತಮೋಗುಣಪೂರ್ವಕವಾದ ಈ ತಪಸ್ಸಿಗೆ ಶಿವನು ಅಷ್ಟು ಬೇಗ ಒಲಿಯಲಿಲ್ಲ. ಆದರೆ ಸಾವಿರಾರು ವರ್ಷಗಳ ತಪಸ್ಸು ಸಾಧನೆಯ ನಂತರ ಶಿವನು ಗಜಾಸುರನಿಗೆ ಪ್ರತ್ಯಕ್ಷನಾಗಿ ಏನು ವರ ಬೇಕು ಅಂತ ಕೇಳ್ತಾನೆ. ದೀರ್ಘ ತಪಸ್ಸಿನ ಪ್ರಭಾವದಿಂದ ಗಜಾಸುರನಲ್ಲಿ ಲೋಕಕಂಟಕವಾದ ಸ್ವಾರ್ಥ ಕಡಿಮೆಯಾಗಿತ್ತು. ಆಗ ಅಂದರೆ ಪ್ರೇಮರೂಪವಾದ ಸ್ವಾರ್ಥ ಇದೆಯಲ್ಲ, ಅದು ಇನ್ನೂ ಕಮ್ಮಿ ಆಗಿರಲಿಲ್ಲ. ಆದ್ದರಿಂದ ಅವನು ಶಿವನನ್ನು ನೀನು ನನ್ನ ಹೊಟ್ಟೆಯಲ್ಲಿಯೇ ಇರಬೇಕು ಎಂದು ಕೋರ್ಕೊಂಬಿಡ್ತಾನೆ. ಇಲ್ಲಿ ತಮೋಗುಣದ ಪ್ರಭಾವದಿಂದ ಶಿವನ ಮೇಲಿನ ಪ್ರೇಮವು ಸಾರ್ಥವಾಗಿ ಮಾರ್ಪಾಡು ಹೊಂದಿತ್ತಲ್ಲಿ. ಆದ್ದರಿಂದ ಎಷ್ಟು ತಪಸ್ಸು ಮಾಡಿದರೂ ತಪಸ್ಸು ಹೋಗದಿದ್ದರೆ ರಾಕ್ಷಸತ್ವ ಹೋಗುವುದಿಲ್ಲವಲ್ಲ. ಶಿವನು ತಥಾಸ್ತು ಎಂದು ಹೇಳಿ ಹಾಗೆ ಇದ್ಬಿಟ್ಟ. ಮಾನವ ಲೋಕದಲ್ಲಿ ಶಿವನು ಕೊಟ್ಟ ವಾಗ್ದಾನದಿಂದಾಗಿ ದೇವಲೋಕದಲ್ಲಿ ಕಲ್ಲೋಲ ಶುರುವಾಗ್ಬಿಡ್ತು. ಪಾರ್ವತಿಯು ತನ್ನ ಪತಿ ಬಂದಿಯಾಗಿದ್ದನ್ನು ಗಮನಿಸಿದ್ಲು.
ವಿಷ್ಣುವಿನ ಸಹಾಯವನ್ನು ಕೋರುತ್ತಾ ಇದ್ದಾಳೆ. ವಿಷ್ಣು ಪರಿಪಾಲನಾ ವಿಭಾಗದ ಅಧಿಪತಿ ಅಲ್ವಾ? ಒಳ್ಳೆಯ ಪರಿಪಾಲಕ ಯಾರು? ಯಾರಿಗೆ ಹೆಚ್ಚು ಉಪಾಯಗಳು ಗೊತ್ತಿರ್ತವೋ ಅವನೇ ಒಳ್ಳೆಯ ಪರಿಪಾಲಕ ಆಗಲು ಸಾಧ್ಯ. ವಿಷ್ಣು ಒಂದು ಒಳ್ಳೆಯ ಉಪಾಯವನ್ನು ಯೋಚಿಸ್ತಾನೆ. ಶಿವನ ವಾಹನವಾದ ನಂದಿಗೆ ಚೆನ್ನಾಗಿ ಅಲಂಕಾರ ಮಾಡಿ ತಾನು ರೈತನ ವೇಷವನ್ನು ಧರಿಸಿ ಕೈಯಲ್ಲಿ ಸನಾದಿ ಶಹನಾಯಿ ಹಿಡ್ಕೊಂಡು ವಾಲಗತ್ತರ ಹಿಡ್ಕೊಂಡು ಬ್ರಹ್ಮದೇವ ಡೋಲು ಹಿಡಿದ. ನೋಡಿ, ಇತರ ದೇವತೆಗಳು ಸಹಾಯಕವಾಗಿ ಬಂದರು. ಇಡೀ ಗುಂಪು ಗಜಾಸುರ ಇದ್ದ ಕಡೆಗೆ ಬಂದು ಸೇರಿತು. ನಂದೀಶ್ವರ ಒಳ್ಳೆಯ ನೃತ್ಯ ಮಾಡ್ದ. ರೈತಾಪಿ ಜನರು ಎತ್ತುಗಳಿಗೆ ಅಲಂಕಾರ ಮಾಡಿ ಕುಣಿಸ್ತಕ್ಕಂಥವುದು ನಮ್ಮ ದೇಶದಲ್ಲಿ ಬೆಳೆದು ಬಂದಿರತಕ್ಕಂಥ ಒಂದು ಪ್ರಾಚೀನ ಕಲೆ. ಶಂಕರ ಶಿವಶಂಕರ
ಶಂಕರ ಶಿವಶಂಕರ ಶಿವಶಂಕರ ಅಭಯಂಕರ ಶಂಕರ ಶಿವಶಂಕರ ಶಿವಶಂಕರ ಅಭಯಂಕರ ಶಂಕರ ಶಂಕರ ಶಿವಶಂಕರ ಶಿವಶಂಕರ ಅಭಯ ಶಂಕರ ಶಿವಶಂಕರ ಶಿವಶಂಕರ. ಹೃದಯೇ ನೃತ್ಯಸಿ ಸಾಂಬ ಶಿವ ಡಮ ಡಮ ಡಮರುಕ ಪ್ರಣವರವ. ಹೃದಯೇ ನೃತ್ಯಸಿ ಸಾಂಬ ಶಿವ ಡಮ ಡಮ ಡಮರುಕ ಪ್ರಣವರವ. ಹೃದಯೇ ನೃತ್ಯಸಿ ಸಾಂಬ ಶಿವ ಡಮ ಡಮ ಡಮರುಕ ಪ್ರಣವರವ. ಹೃದಯೇ ನೃತ್ಯಸಿ ಸಾಂಬ ಶಿವ ಡಮ ಡಮ ಡಮರುಕ ಪ್ರಣವರವ.
ಪಾತಾಳಸ್ತೆ ಪದವೇದಿ ದಿವಿಯವ ನಿಕತಾಂ ಗಂಗೈತಿ.
ಪಾತಾಳಸ್ತೆ ಪದವೇದಿ ದಿವಿಯವನಿಕತಾಂ ಗಂಗೈತಿ.
ದಿವಿಯವ ಗಂಗೈತಿ. ಅಜಭೂಮೌತೆ ವಿಪುಲಜ
ಅಜಭೂಮೌ ತೇ ವಿಪುಲಯ
ವಿಪುಲಜ ಸಾಮಾಜಿಕತತಿ ರೂಢವಸ್ತೆ.
ಸಾಮಾಜಿಕತೆ ರೂಢವಸ್ತೆ.
ಶಂಕರ ಶಿವಶಂಕರ ಶಿವಶಂಕರ ಅಭಯಂಕರ ಶಿವಶಂಕರ ಶಿವಶಂಕರ ಅಭಯಂಕರ ಶಂಕರ ಶಿವಶಂಕರ ಶಿವಶಂಕರ ಅಭಯಂಕರ ಶಿವಶಂಕರ
ಶಂಕರ ಶಿವಶಂಕರ ಶಂಕರ ಶಿವಶಂಕರ ಶಿವಶಂಕರ ಅಭಯಂಕರ
ಶಿವಶಂಕರ ಅಭಯಂಕರ ಶಿವಶಂಕರ ಅಭಯಂಕರ ಶಂಕರ ಶಿವಶಂಕರ ಶಿವಶಂಕರ ಅಭಯಂಕರ
ಅಭಯಂಕರ ಶಿವಶಂಕರ ಅಭಯಂಕರ ಶಂಕರ ಶಿವಶಂಕರ ಅಭಯಂಕರ.
ಶಿವಶಂಕರ ವೇದಾಸ್ತೆ
ವಿಧನಾದ ವಾದ್ಯಕಳ ವಿಧನಾದ ವಾದ್ಯಕಳ ಅಂಬಾಹಾಸ ಕರತಾಳೋ ಅಂಬಾಹಾಸ ಕರತಾಳೋ
ನಾಟ್ಯಂ ಸಚ್ಚಿದಾನಂದಕರಂ
ನಾಟ್ಯಂ ಸಚ್ಚಿದಾನಂದಕರಂ
ನಾಟ್ಯಂ ಸಚ್ಚಿದಾನಂದಕರಂ
ದಯೇ ನೃತ್ಯಸಿ ಸಾಂಬ ಶಿವ
ಡಮ ಡಮ ಡಮರುಕ
ಪ್ರಣವರವ ಹೃದಯೇ ನೃತ್ಯಸಿ ಸಾಂಬ ಶಿವ ಡಮ ಡಮ ಡಮರುಕ ಪ್ರಣವರವ.
ಬಂ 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 ಭಸ್ಮ ವಿಲೇಪಂ
ಭಂ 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 ಭಸ್ಮ ವಿಲೇಪಂ ಭಸ್ಮ ವಿಲೇಪಂ
ಭಸ್ಮ ವಿಲೇಪಂ ಮಂ ಭಂ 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 ಭಸ್ಮ ವಿಲೇಪಂ ಭಸ್ಮ ವಿಲೇಪಂ ಶಂ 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 ಶಂಕರ ರೂಪಂ ಶಂಕರ ರೂಪಂ ನಂ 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 ನಗಪತಿ ದೇಹಂ ನಗಪತಿ ದೇಹಂ ಮಂ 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 ಮಂತ್ರ ಸುಪೂಜ್ಯಂ ಮಂತ್ರ ಸುಪೂಜ್ಯಂ ಶಂ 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 ಶೀಘ್ರ ಪ್ರಸನ್ನಂ ಶೀಘ್ರ ಪ್ರಸನ್ನಂ ವಂ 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 ವಿರೂಪನೇತ್ರಂ ವಿರೂಪನೇತ್ರಂ ಯಂ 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 ಯಕ್ಷೇಶಮಿತ್ರಂ ಯಕ್ಷೇಶಮಿತ್ರಂ ಯಂ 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 ಯಕ್ಷೇಶಮಿತ್ರಂ
ಭಸ್ಮ ವಿಲೇಪಂ ಭಸ್ಮ ವಿಲೇಪಂ ಶಂಕರ ರೂಪಂ ಶಂಕರ ರೂಪಂ ನಗಪತಿ ದೇಹಂ ನಗಪತಿ ದೇಹಂ ಮಂತ್ರ ಸುಪೂಜ್ಯಂ ಮಂತ್ರ ಸುಪೂಜ್ಯಂ ಶೀಘ್ರ ಪ್ರಸನ್ನಂ ಶೀಘ್ರ ಪ್ರಸನ್ನಂ ವಿರೂಪನೇತ್ರಂ ವಿರೂಪನೇತ್ರಂ ಯಕ್ಷೇಶಮಿತ್ರಂ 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 ಹೃದಯೇ ನೃತ್ಯಸಿ ಸಾಂಬ ಶಿವ ರಮಣ ಮಣ ಮರುಕ ಪ್ರಣವರವ ಹೃದಯೇ ನೃತ್ಯಸಿ ಸಾಂಬ ಶಿವ ರಮಣ ಮಣ ಮರುಕ ಪ್ರಣವರವ.
ಶಂಕರ ಶಿವಶಂಕರ ಶಿವಶಂಕರ ಅಭಯಂಕರ ಶಿವಶಂಕರ
ಶಂಕರ ಶಿವಶಂಕರ ಅಭಯಂಕರ
ಶಂಕರ ಶಿವಶಂಕರ ಶಿವಶಂಕರ ಅಭಯಂಕರ ಶಿವಶಂಕರ
ಶಂಕರ ಶಿವಶಂಕರ ಅಭಯಂಕರ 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 ಅಭಯಂಕರ
ಅಭಯಂಕರ ಅಭಯಂಕರ ಅಭಯಂಕರ ಅಭಯಂಕರ.
ಈ ನೃತ್ಯವನ್ನು ನೋಡಿ ಪಾಪ ಶಿವ ಇದಾರೋ ಓಡೋಗ್ಬಿಟ್ಟ ಗೊತ್ತಿಲ್ಲ. ನೃತ್ಯವನ್ನು ನೋಡಿ ಗಜಾಸುರನಿಗೆ ಬಹಳ ಆನಂದವಾಯಿತು. ಏನು ಬೇಕಾದರೂ ಕೋರಿಕೊಳ್ಳಿ, ಕೊಡ್ತೀನಿ ಅಂದ ಅಂತ ಹೇಳ್ಬಿಟ್ಟ. ಕೇಳ್ಕೊಳ್ಳಿ ಅಂದ. ಆ ತಂಡದ ನಾಯಕನಾದ ವಿಷ್ಣುವು ಈ ಎತ್ತು ನಂದೀಶ್ವರ ಶಿವನು ತನ್ನ ಮೇಲೆ ಕುಳಿತುಕೊಳ್ಳಬೇಕೆಂದು ಕೋರ್ತಾ ಇದ್ದಾನೆ ಎಂದು ಹೇಳ್ದ. ಶಿವ ಕೂತ್ಕೋಬೇಕು ಅಂತ ಕೇಳ್ತಿದ್ದಾನೆ ಅಂತ ಗಜಾಸುರನಿಗೆ ವಿಷಯವು ತಿಳಿದು ಹೋಗ್ಬಿಡ್ತು. ಓಹೋ, ಶಿವನು ತನ್ನ ಒಳಗೆ ಇದ್ದಿದ್ದರಿಂದ ಕೊಟ್ಟ ಭಾಷೆಯನ್ನು ತಪ್ಪಲು ಮನಸ್ಸಾಗಲಿಲ್ಲ. ಏನು ಮಾಡೋದು, ಕೊಟ್ಬಿಟ್ಟಿದ್ದಾನೆ ಭಾಷೆ, ಏನು ಬೇಕಾದ್ರೂ ಕೇಳ್ಕೊಳ್ಳಿ ಅಂತ ಹೊಟ್ಟೆ ಒಳಗೆ ಇಟ್ಕೊಂಡ್ಬಿಟ್ಟಿದ್ದಾನೆ ಶಿವನ್ನ ಭಕ್ತಿಯಾಗಿ. ಅಷ್ಟೇ ಅಲ್ಲದೆ ತಂಡದ ನಾಯಕನಾಗಿದ್ದ ವಿಷ್ಣುವಂತವನೇ ಅಂಥವನೇ ತನ್ನ ಹತ್ತಿರ ಬಂದು ಯಾಚನೆ ಮಾಡ್ತಾ ಇರುವಾಗ ಇಲ್ಲ ಅಂತ ಹೇಳಲು ಮನಸ್ಸು ಬರಲಿಲ್ಲ. ಆಗ ಗಜಾಸುರನು ಶಿವನನ್ನು ಹೀಗೆ ಪ್ರಾರ್ಥನೆ ಮಾಡ್ತಾನೆ, ದೇವ, ಇಡೀ ಸೃಷ್ಟಿಯನ್ನೇ ವ್ಯಾಪಿಸಿರುವ ಚೈತನ್ಯ ನೀನು. ಈ ವಿಷಯವನ್ನು ತಿಳಿದುಕೊಳ್ಳದೆ ಈ ಭೌತಿಕ ಕಣ್ಣಿಗೆ ಕಾಣಿಸ್ತಕ್ಕಂಥ ಪರಿಮಿತವಾದ ಆಕಾರವೇ ನೀನೆಂದು ನಾನು ಭ್ರಮೆಪಟ್ಟೆ. ಅಷ್ಟೇ ಅಲ್ಲ, ಈ ರೂಪವು ನನಗೆ ಮಾತ್ರ ದಕ್ಕಬೇಕೆಂದು ಸ್ವಾರ್ಥ ಬುದ್ಧಿಯಿಂದ ನಿನ್ನನ್ನು ನನ್ನ ಹೊಟ್ಟೆ ಒಳಗೆ ಅಡಗಿಸಿಟ್ಕೊಂಡ್ಬಿಟ್ಟೆ. ನಿನ್ನನ್ನು ಪ್ರೇಮಿಸ್ತಿದ್ದೇನೆ ಎಂಬುದು ನನ್ನ ಭಾವನೆಯಾಗಿತ್ತಷ್ಟೇ. ನಿನ್ನ ಮೇಲೆ ತುಂಬ ಇಷ್ಟ ಅದಕ್ಕೆ. ಆದರೆ ನಾನು ಮಾಡಿದ್ದಾದರೂ ಏನು, ನಿನ್ನನ್ನು ಪರಿಮಿತ ವ್ಯಕ್ತಿಯಾಗಿ ಭಾವಿಸಿ ಅವಮಾನ ಮಾಡಿದೆ. ಒಂದೇ ಕಡೆ ಇರುವಾಗ ಮಾಡಿಬಿಟ್ಟೆ. ಒಂದು ಕಡೆ ಜೀವಿಗಳೆಲ್ಲರೂ ನಿನ್ನ ಮಕ್ಕಳೇ ಎಂದು ಸ್ತೋತ್ರ ಮಾಡಿದೆ. ಆದರೆ ಇನ್ನೊಂದು ಕಡೆ ಜೀವಿಗಳಿಗೆ ನೀನು ಸಿಗದೇ ಇರುವಂತೆ ನನ್ನ ಹೊಟ್ಟೆಯೊಳಗೆ ಅಡಗಿಸಿಕೊಂಡೆ. ನಾನು ಮಾಡಿದ ಈ ಎರಡು ಪಾಪಗಳು ಈಗ ನೀನು ವಿಷ್ಣುವಿನ ಮೂಲಕ ಶಿಕ್ಷೆ ಕೊಡ್ತಾ ಇದ್ದೀಯ. ಈಗ ನಾನೇ ನನ್ನ ಬಾಯಿಂದಲೇ ನಿನಗೆ ಹೊರಗೆ ಬಾ ಎಂದು ಹೇಳಬೇಕಾಗಿ ಬಂದಿದೆ. ನಾನೇ ಕರೆದು ನಾನೇ ಹೋಗು ಎನ್ನತಕ್ಕಂಥದ್ದು ಸರಿಯಿಲ್ಲ. ಅದಕ್ಕಿಂತ ಮಿಗಿಲಾದ ದ್ರೋಹ ಇನ್ನೊಂದಿಲ್ಲ. ಓಂ ಗಂ ಗಣಪತಯೇ ನಮಃ.